ನೀವು ಮಾಲೂರು ಪ್ರಜೆ ತಾನೇ? ಕೆರೆಗೆ ಎಷ್ಟು ದುಡ್ಡು? 40 ಕೋಟಿ ಆತದಾ?
ಎಷ್ಟನ ಅವರಿದ್ದಾಗ ಮಾಡ್ಬೋದಾಗಿತ್ತಲ್ಲ, ನಾನು ಮಾಡ್ತಾ ಅಭಿವೃದ್ಧಿ ಮಾಡ್ತಾ ಇದ್ರೆ ಅದಾಗ್ತದೆ.
ಆಯ್ತಪ್ಪ, 40 ನೀವು ಒಪ್ಕೊಂಡ್ರೆ ಆಯ್ತು, ಬಿಟ್ಬಿಡೋಣ. 40 ಕೋಟಿ ಕೆರೆ ಎಸ್ ಅಭಿವೃದ್ಧಿ ಮಾಡಿಬಿಟ್ಟು ಏನಂತ ಏನಂತ ಅಭಿವೃದ್ಧಿ ಮಾಡೋದು? 5 ಕೋಟಿ ರೂಪಾಯಿಗೆ 40 ಕೋಟಿ ರೂಪಾಯಿ ಅಭಿವೃದ್ಧಿ ಬೇಕಾ? ಇವೆಲ್ಲ ಉಳಿತದೇನ್ರಿ? ಉಳಿಯೋದೇ ಇಲ್ಲ. ನಾನು ಬರ್ದು ಕೊಡ್ತೀನಿ, ಹೇಳ್ತೀನಿ. ನಾನು ಸೋತಿದ್ರು ನನ್ನಷ್ಟು ಖುಷಿಯಾಗಿ ಯಾರೂ ಇಲ್ಲ. ಏನಕ್ಕೆ ಅಂದರೆ ಜನ ನನ್ನ ಇಷ್ಟಪಡ್ತಾರೆ, ಹೋದ ಕಡೆ ಎಲ್ಲ ಜನ ಬರ್ತಾರೆ. ನೀವು ಸ್ಕೂಲ್ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು ಊರುಗಳಿಗೆ, ಮಾಡ್ಕೊಂಡು ಹೋಗಂಗಿದ್ರೆ ಸ್ಕೂಲ್ ಪ್ರಮಿಸಸ್ ಒಳಗಡೆ ಏನಾರ ಫಂಕ್ಷನ್ ಇದ್ರೆ ಮಾತ್ರ ಸ್ಕೂಲ್ ಮಕ್ಕಳನ್ನ ಕರೆಸ್ಬೇಕು. ಇವ್ರು ಬರೋದಕ್ಕೆ ಬ್ಯಾಂಡ್ ಸೆಟ್ ಮಾಡ್ಕೊಂಡು ಹೋದ್ರೆ ಜನ ಇಲ್ಲ ಅಂತೇಳಿ ಅಲ್ವಾ? ಉಪಯೋಗಿಸ್ಬಾರ್ದು ಹಂಗೆಲ್ಲ. ಸ್ಕೂಲ್ ಮಕ್ಕಳು ಒಳಗಡೆ, ಸ್ಕೂಲ್ ಪ್ರಮಿಸಸ್ ಏನಾದ್ರು ಇದ್ರೆ ಒಳಗಡೆ, ಈಚೆ ರೋಡಲ್ಲಿ ನಿಲ್ಸ್ಕೊಂಡು ಬ್ಯಾಂಡ್ ಸೆಟ್ ಓಡಿಸೋದಾ? ಟಮಟೆ ಕಾಸು ಕೊಟ್ರೆ ಬರಲ್ವಾ? ನೋಡ್ರಿ, ಮೊನ್ನೆ ಇತ್ತಲ್ಲ ಹಿಂದೋತ್ಸವದಲ್ಲಿ 200-300 ಜನ ಕರೆಸಿದ್ರು. ಅದೊಂದು ಪ್ಯಾಕೇಜ್ ಮಾಡ್ತಾ ಬಿಟ್ರೆ ಚೆನ್ನಾಗಿರ್ತದೆ. ಅವರೇ 300 ಜನ ಇರ್ತಾರೆ. ಯಾರೋ ಕೊಡ್ತಾರೆ ಕಾಂಟ್ರಾಕ್ಟರ್ ಗಿಂಟ್ರಾಕ್ಟರ್, ನೀವು ಯಾಕೆ ತಲೆ ಕೆಡಿಸ್ಕೊತೀರಿ? ಹಾ ಅಲ್ವಾ? ಮಕ್ಕಳನ್ನೆಲ್ಲ ಉಪಯೋಗಿಸ್ಕೊಬಿಟ್ರಿ. ಅದೆಲ್ಲ ನಾಳೆ ಅದು DDP ಅವ್ರಿಗೆಲ್ಲ ತಲೆಗೆ ಬರ್ತದೆ, ಇಲ್ಲಿ BO ತಲೆಗೆ ಬರ್ತದೆ. ಬರೋ ವಾರ ಮೋಸ್ಟ್ಲಿ ಸುಧಾಕರ್ ಅವರಾಗಲಿ, ಇಲ್ಲ ಅವ್ರು ಬರಲಿಲ್ಲ ಅಂದರೆ ನಾನೇ ಒಂದು ದೊಡ್ಡ ಹಗರಣ ನಡೀತಿದೆ ಮಾಲೂರು, ದೊಡ್ಡ ಮಟ್ಟದ್ದು, ಅದು ನಿಮ್ಮ ಗಮನಕ್ಕೆ ತರ್ತೀನಿ. ಯಾರೋ ಊರುಗಳವರೆಲ್ಲ ಬಂದು ನನಗೆ ಕೊಟ್ಟಿದ್ದಾರೆ ಮಾಹಿತಿ, ನಿಜಾನೋ ಸುಳ್ಳೆಲ್ಲ ತಿಳ್ಕೊಂಡು ಆಮೇಲೆ ನಿಮ್ಮ ಮುಂದೆ ಬರ್ತೀನಿ. ಅದೇನೋ ಹೇಳೋದಂತೆ, ಅದೇನು ನೀನೇ ಊಹೆ ಮಾಡ್ಕತ್ತೀರಲ್ಲಪ್ಪ, ನಮಗೇನು ಅಂತ ಇರಲಿಲ್ಲ. ನೀವೇನು ಹೇಳ್ಬೇಕು ಅದನ್ನ ಡೈರೆಕ್ಟಾಗಿ ಹೇಳ್ರಿ. ಪಾಪ ಅವ್ರನ್ನ ಕಳಿಸ್ತೀರಿ ನೀವು, ತಹಸೀಲ್ದಾರ್ ಅವ್ರನ್ನ. ಅವ್ರ ಪಾಪ ಇನ್ನೋಸೆಂಟ್ ಥರ ಕಾಣಿಸ್ತಾರೆ. ಅವ್ರ ಕೈಯಲ್ಲೆಲ್ಲ ಸೈನ್ಗಳು ಮಾಡಿಸಿ AC ಅವ್ರು ಕ್ಲೀನಾಗಿ ಬರೆದಿದ್ದಾರೆ, ಈ ದಾಖಲೆಗಳು ನಮ್ಮ ಹತ್ರ ಇರೋದಿಲ್ಲ, ಇರೋದೆಲ್ಲ ಮಾಲೂರು ತಾಲೂಕಲ್ಲೇ, ನೀವೇ ನೋಡಿ ಸೂಕ್ತ ನಿರ್ಧಾರ ತಗೊಳ್ರಿ ಅಂತ ಹಾಕೋರೆ. ಏನಂತ ಅರ್ಥ ಅಂದ್ರೆ ಅನುಭವಿಸ್ಕೊಳ್ರಿ ನೀವೇ ಅಂತ. ಇವಾಗ ಅವ್ರು ಅನುಭವಿಸ್ಬೇಕು, ಕೇಳಬಾರ್ದು ಇವೆಲ್ಲ. ಏನೇನೋ ಹೇಳ್ಬಿಡೋದು. ನಮ್ಗೆ ಧಮಕಿ ಹಾಕ್ತೀರಾ, ನಿನಗೆ ಧಮಕಿ ಯಾರಪ್ಪ ಹಾಕಿದ್ರು? ನೀನೇ ಹೇಳ್ಕೊಳ್ಳೋದು, ನನಗೆ ಧಮಕಿ ಹಾಕ್ತಾರ ನೋಡ್ರಿ ಅನ್ನೋದು. ಯಾರಿಗೆ ಹೇಳ್ಕೊತಾ ಇರೋದು? ಸೋಷಿಯಲ್ ಮೀಡಿಯಾ ಸ್ಟ್ರಾಂಗ್ ಅದೇ. ನಿನ್ನ ಹಾವಭಾವ, ನೀನು ಎಕ್ಕರ್ಸ್ಕೊಂಡು ಮಾತಾಡೋದು ಎಲ್ಲ ನೋಡ್ತಾ ಇರ್ತಾರೆ. ಕೆಳಗಡೆ ಸ್ವಲ್ಪ ನೋಡು ಕಮೆಂಟ್ಸ್, ನೀನು ಮಾತಾಡಿದ್ಮೇಲೆ ಏನೇನು ಅಂತಾರೆ ಅಂತ. ಇಲ್ಲಿ ಬಂದು ನಿಂತಿದ್ದೀಯ, ನಮ್ಮ ಮನೆ ಅನ್ನೋದು, ನಾನು ಕರ್ಕೊಂಬಂದೆ ನಾನು ಕರ್ಕೊಂಬಂದೆ, ತಿರುಗಿ ಎಷ್ಟು ಸತಿ ಹೇಳೋದು? ನಿನ್ಕ ನನಗೆ ಸಂಬಂಧನೇ ಇಲ್ಲ, ನಾನು ಬಂದಿದ್ಮೇಲೆ ನೀನು ಬಂದು ಸೇರ್ಕೊಂಡಿರೋದು. ಇನ್ನು 10 ಸತಿ ಹೇಳೋಣ, ಉಗ್ದು ಹೇಳಕ್ಕಾಗ್ತದೆ ನಾವಿವೆಲ್ಲ? ತಾಯಂದ್ರ ಆಶೀರ್ವಾದ ಕಾರ್ಯಕ್ರಮದ ತನಕ ಯಪ್ಪನ ಮಕ ಎಲ್ಲಾರು ನೋಡಿದ್ರೆ ನನ್ನ ಜೊತೆ ನೀವು? ಜನ ಸೇರಿದ್ರು, ವಿಧಿ ಇಲ್ಲದೆ ಬಂದು ನಮ್ಮ ಜೊತೆ ಸೇರ್ಕೊಂಡು ಈಗ ಎಷ್ಟು ಸತಿ ಹೇಳ್ಬೇಕಾಗ್ತದೆ? ನೀನು ಎಷ್ಟು ಸತಿ ಹೇಳ್ತೆ ಅಷ್ಟು ಸತಿ ತಿರುಗಿ ಹೇಳ್ಬೇಕಾಗ್ತದೆ. ನಾವು ಸುಳ್ಳನ್ನ ಸುಳ್ಳು ಹೇಳ್ಕೊಂಡೇ ಜೀವನ ಮಾಡ್ಬಿಟ್ರೆ ಹೆಂಗೆ?
ಮನೆ ವಿಷಯ ಮಾತ್ರ ಕೇಳಲ್ಲ, ಓಡಾಕ್ಬಿಡ್ತೀನಿ.
ನಿಮ್ಮ ಟಿಕೆಟ್ ಅನೌನ್ಸ್.
ಏನು ಇಲ್ಲ, ನಾನು ಒಂದು ಮುಟ್ಟಿಲ್ಲ, ಕೂತ್ಕೊಂತೀನಿ. ಬಂದವರು ಬೇಕು ಕೇಳ್ರಿ, ನಂದೇನಾರು ಇದ್ರೆ, ಇಲ್ಲ ನೀವು ಮಾಡಿರೋದು ಏನಾರು ಇದ್ರೆ ನಾನು ಹೇಳ್ರಿ. ನೋಡ್ರಿ, ನಿಮ್ಮ ಹತ್ರ ಕ್ವಶನ್ಸ್ ಇಲ್ಲ ಈಗ, ಅವರೇ ಅದೇ ಕೇಳಬೇಕು, ಅಲ್ಲಿ ತಿಂದ್ರಂತೆ ಇಲ್ಲಿ ತಿಂದ್ರಂತೆ ಅದಕ್ಕೆ ಕೇಳ್ರಿ ಅಂತ. ಡಿಬೇಟಿಗೆ ಬರ್ತೀರಿ ನನ್ನ ಮುಂದೆ, ಈ ಜನ್ಮಕ್ಕಾಗಲ್ಲ, ಅದು ಬಿಟ್ಬಿಡಿ. ಆ ಡಿಬೇಟ್ಗೆ ನಾಳೆ ಸಾಯಂಕಾಲ ರೆಡಿ ನಾನು, ವಿತ್ ಪ್ರೂಫ್.
ಇವತ್ತಿಗೆ 3 ದಿನ ಕಂಪ್ಲೀಟ್ ಆಗುತ್ತೆ ಸರ್. MLA ಅವರು ಪ್ರವಾಸ ಅಂತ ಮಾಡಿದ್ದಾರೆ ಗ್ರಾಮ ಪಂಚಾಯತಿಗಳಲ್ಲಿ.
ಗ್ರಾಮ ಪಂಚಾಯತಿದು ಪ್ರವಾಸ ಇವರು ಮಾಡ್ತಾ ಇರೋದು ಸರಿ ತಪ್ಪು ಅನ್ನೋದಕ್ಕಿಂತ ಮಾಡ್ತಾ ಇರೋ ಟೈಮ್ ಐತಲ್ಲ, ಅದು ಬಹಳ ಮುಖ್ಯ. ಯಾವಾಗ ಮಾಡಬೇಕಾಗಿತ್ತು? ಎಲ್ಲ ಗ್ರಾಮ ಪಂಚಾಯತಿ ಮೆಂಬರ್ಸ್ ಇದ್ರು, ಅಧ್ಯಕ್ಷರುಗಳಿದ್ರು, ಹಾಗೆ ಹೇಳಿದಿದ್ರೆ ಜನರು ತಲುಪೋದು. ಈಗ ಇನ್ನು 30ನೇ ತಾರೀಕು, 12ನೇ ತಾರೀಕು, 13ನೇ ತಾರೀಕು ಅಡ್ಮಿನಿಸ್ಟ್ರೇಟರ್ಗಳು ಆಗ್ತಾರೆ ಎಲ್ಲ ಕಡೆ. ಅವಾಗ ಯಾರು ಜವಾಬ್ದಾರಿ? ತಹಸೀಲ್ದಾರ್, ಇವರು ನಮ್ಮ PDOs ಇರ್ತಾರೆ, EO ಇರ್ತಾರೆ, ಇವ್ರು ಇರ್ತಾರೆ. ಇವ್ರದ್ದೆಲ್ಲ ಕೆಲಸ ಏನು? ಎಲ್ಲೆಲ್ಲಿ ಲೇಔಟ್ ಆಗ್ತಾ ಇದೆ, ಎಲ್ಲೆಲ್ಲಿ ವೇರ್ ಹೌಸ್ ಆಗ್ತಾ ಇದೆ, ಆ ಡೆವಲಪ್ಮೆಂಟ್ ನೋಡಕ್ ಓಡಾಡ್ತಾ ಇರೋದು ಇವರು. ಲೇಔಟ್ಸ್ನ ಇದು ಕಡೆ ಎಲ್ಲ ಡೆವಲಪ್ಮೆಂಟ್ ಎಲ್ಲೆಲ್ಲಿ ಇರ್ತಾವೆಲ್ಲ ನೋಡ್ಬೇಕಲ್ಲಪ್ಪ. ಹಿಂಗೆ ಹೇಳಿದ್ರೆ ಒಳ್ಳೇದಲ್ಲ, ಸ್ವಾಗತ ಮಾಡಬೇಕು. ನಾವು ಹೋದ್ಮೇಲೆ ಅಲ್ಲಿ ಮೆಂಬರ್ಸ್ ಇದ್ದಾಗ ಹೋಗ್ಬೇಕು. ಇನ್ನೇನು ಮುಗುತ್ತಲ್ಲ, ಇನ್ನು 10 ದಿನನಾ ಮೆಂಬರ್ಸು? ನೀವು ಮೊದಲೇ ಮಾಡಿದ್ದಿದ್ರೆ ಸ್ವಾಗತ. ಟೈಮಿಂಗ್ ಸರಿ ಇಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ. ಅದನ್ನ ನೀವು ಯಾವ ರೀತಿ ಡಿಫೆಂಡ್ ಮಾಡ್ಕೊತೀರ ಮಾಡ್ಕೊಳ್ರಿ. ಓಹೋ ಅಂದ್ಬಿಡೋದು, ಆಹಾ ಅಂದ್ಬಿಡೋದು, ಆ ಮನೆಗೆ 2 ಭಾಗ ಅಂತೆ, 3 ಭಾಗ ಅಂತೆ, 30 ಭಾಗ, ನಿಂಕೆ ನೋಬ ಅಂತ ಮನೆಗೆ ನೀನ್ ಯಾಕೆ ಬಂದೆ? ಎಷ್ಟು ಸತಿ ಹೇಳ್ಬೇಕು? ಇನ್ನು ಹೇಳಿಸ್ಕೊಂಡು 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 ಕೇಳಿಸ್ಕೊಂಡು ತಿರ್ಗಿ ಹೇಳಿಸ್ಕ. ನಾಳೆ ಮಾತಾಡು, ನಾಳೆ ತಿರ್ಗಿ ಮಾತಾಡ್ತೀನಿ. ಏನಾರು ಇದ್ರೆ ಹೇಳು. ನೋಡು, ನಾನು ಇನ್ನೂ ಕೇಳ್ತಾನೆ ಇದ್ದೀನಿ, ಹೇಳಪ್ಪ. ಇನ್ಯಾರು ಇದ್ರೆ ಕೇಳಕ್ಕೆ ಹೇಳ್ರಿ ನನಗೆ. ಆತನೇ ಕೂರ್ಸ್ರಿ, ಮಾತಾಡೋಣ, ಗೌರವ ಕೊಡ್ತೀನಿ. ಯಾವತ್ತು ಹಿರಿಯರ ಬಗ್ಗೆ ನಾವೆಲ್ಲೂ ಮಾತಾಡಲ್ಲ. ಇದನ್ನ ಓವರಾಗಿ ಮಾತಾಡಿದಾಗ ನಾವು ವಿಧಿ ಇಲ್ಲದೆ ಮಾತಾಡ್ಬೇಕಾಗ್ತದೆ. ಇದನ್ನ ದುಡ್ಡಿನ ಅಹಂಕಾರ, ಆ ಮದ, ಅಧಿಕಾರದ ಮದ, ಆಫೀಸರ್ಸ್ ಜೊತೆಯಲ್ಲಿ ಇಟ್ಕೊಂಡು ಮಾತಾಡೋದು ಅನಿಸ್ತದೆ. ಅಧಿಕಾರ ಹೋದ ಮೇಲೂ ಹಿಂಗೆ ಮಾತಾಡ್ಬೇಕು ನೀವು ಗೌಡ್ರೆ. ಅಧಿಕಾರ ಹೋದ್ಮೇಲೆ ಹಿಂಗೆ ಮಾತಾಡಿದ್ರೆ ನೀವು ಹೇಳಿದ್ದೆಲ್ಲ ಒಪ್ಕೊಂತೀನಿ. ಅಧಿಕಾರ ಹೋದ್ಮೇಲೆ ನಿಮ್ಮ ಜೊತೆ ಜನನೂ ಇರಲ್ಲ, ಕೇಳಕ್ ಪತ್ರಕರ್ತರು ಇರಲ್ಲ ನಿಮ್ಮ ಕಥೆಯನ್ನು ಕೇಳಕ. ಅವರೆಲ್ಲ ನೋಡ್ಬಿಟ್ಟಾರೆ. ಅವು ಬರೀ ನಿಮ್ಗೆ ಉಳಿಯೋದು ಏನು ಗೊತ್ತಾ? ನೀವು ಮಾಡಿರೋ ಕರ್ಮ. ಇವೆಲ್ಲ ಅನುಭವಿಸ್ಬೇಕು, ಅನುಭವಿಸೇ ನೀವು ಎಂಡಾಗೋದು. ಬಿಡ್ರಿ, ಇವೆಲ್ಲ ಯಾಕೆ ಇದನ್ನ ಹೇಳಿದ್ದಕ್ಕೆಲ್ಲ ಹೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಎಳ್ದಾಡ್ಕೊಂಡು.
ಭ್ರಷ್ಟಾಚಾರದ ವಿರುದ್ಧ ಮಾತಾಡು. ಏನೇನು ಲೂಟಿ ಆಗ್ತಾ ಇದೆ, ಟೇಕಲ್ಲಲ್ಲಿ ಏನು ನಡೆದಿದೆ ಗೊತ್ತಾಗ್ತದಾ? ಈ ವಾರದಲ್ಲಿ ಐತೆ ಪ್ರೆಸ್ ಮೀಟ್ ವಿತ್ ಪ್ರೂಫ್. ಟೇಕಲ್ ಕರ್ಮಕಾಂಡ ಬರ್ತದೆ ಈಚೆ ಪಕ್ಕದಲ್ಲಿ, ನೀವೆಲ್ಲ ಇನ್ವಾಲ್ವ್ ಆಗಿದ್ದೀರಿ, ಎಲ್ಲ ತರ್ತಿ ತೋರಿಸ್ತೀರಿ, ನ್ಯಾಷನಲ್ ನ್ಯೂಸ್ ಆಗ್ತದೆ. ಇವತ್ತು ಡಾಕ್ಯುಮೆಂಟ್ಸ್ ಎಲ್ಲ ಇದೆ. ಸುಧಾಕರ್ ಅವ್ರು ಮಾತಾಡಿ ಆಮೇಲೆ ನಾನು ತಗೋತೀನಿ. PM Modi ಅವ್ರ ತನಕ ಹೋಗ್ತದೆ. ಎಲ್ಲಿ ಜೀರೋ ಬಿನ್ ಜೀರೋ ತಹಸೀಲ್ದಾರ್ ಅವ್ರು ಮಾಡಿರೋದು ಕೇಳಬಾರ್ದಾ? ಇದು ಅದನ್ನು ಶಿಡ್ಲಘಟ್ಟಕ್ಕೆ ಹೋಲ್ಸೋದು. ಏನು ಏನಮ್ಮ ಈ ಥರ ತಪ್ಪು ಅಂತ ಕೇಳಿದ್ರೆ ಶಿಡ್ಲಘಟ್ಟಕ್ಕೆ ಹಾಕ್ಬಿಡೋದು, ಅಂದ್ರೆ ದಿಗಿಲ್ ಬಿದ್ದು ಸುಮ್ಮನೆ ಆಗ್ಬಿಡ್ಲಿ ಅಂತ. ಇವೆಲ್ಲ ಸಣ್ಣ ಪಣ್ಣವ್ರಿಗೆ ಹೇಳ್ರಿ, ಇವೆಲ್ಲ ಬೆದರ್ಸ್ಬಿಟ್ಟೆ ನನಗೆ ರೋಪ್ ಹಾಕ್ತೀನಿ ಅಂತ ಹೇಳ್ಬಿಟ್ರೆ, ನೀವು ರೋಪ್ ಹಾಕ್ತೀನಿ ಅಂದ್ಬಿಟ್ರೆ ನಾನು ದಿಗ್ಲು ಬಿಡ್ಬೇಕು, ಸುಮ್ಮನೆ ಆಗ್ಬಿಡ್ಬೇಕು ಅಂತ. ಇವೆಲ್ಲ ಬಿಡಿ, ಯಾವ ಸಿಂಪತಿನೂ ಬರಲ್ಲ ನಿಮಗೆ. ಸಂತಳ್ಳಿಲಿ ಇವತ್ತು ಸಿಂಪತಿ ತೋರ್ಸಿರಲ್ಲ, ನಾವು ಹೇಳ್ಕೊಟ್ವಾ? ಜನರ ಮನ್ಸಲ್ಲಿರೋದು ರೋಸೆ ಹೋಗ್ಬಿಟ್ಟವ್ರೆ ನೀವು ಮಾಡ್ತಾರ ಕೆಲಸಕ್ಕೆ. ಎಲ್ಲಿ ಗೋಮಾಳನೇ ಇಲ್ಲಪ್ಪ, ಎಲ್ಲೂ ಮಾಲೂರಲ್ಲಿ ಲೂಟಿ ಲೂಟಿ ಎದ್ದೋಗುತ್ತೆ. ಯಾವೆಲ್ಲ ಬರ್ಕೊಳ್ಳೋದು ಬರೋದು, ಅದೇನೋ ಹೊಸದಾಗಿ ಕೂರ್ಸೋದು ಅಂದ್ರೆ ಕುಳ್ಸೋದು. ಪೋಡಿ ಮಾಡೋಕ್ಕೆ ಒಂದು ರೇಟು, ಕೂಳಿಸ್ಕೊಡೋದು ಅಂದ್ರೆ ಎಲ್ಲಿ ಗೋಮಾಳ ಖಾಲಿ ಇರ್ತದೆ ಪೂರ್ತಿ ರೆಕಾರ್ಡ್ ಮಾಡಿ ಕೂಳಿಸ್ಕೊಡಕ್ಕೆ ಇಷ್ಟು ದುಡ್ಡು ವರ್ಡು ಅವ್ರು ಉಪಯೋಗಿಸೋದು. ತಾಲೂಕು ಆಫೀಸಲ್ಲಿ ಕೂಳಿಸ್ಕೊಡೋದು. ಎಷ್ಟೆಷ್ಟು ಕೂಳಿಸಿದ್ರಿ ಅಲ್ಲಿ ಎಲ್ಲದಕ್ಕೂ ಇದಕ್ಕೆ ಅಂತ್ಯ ಆಡೇ ಆಡ್ತೀವಿ, ಬಿಡಲ್ಲ. ಲೀಗಲ್ ಟೀಮ್ ರೆಡಿ ಮಾಡಿದ್ದೀವಿ, ಇದನ್ನು ಕೊನೆ ಮುಟ್ಟಿಸ್ತೀವಿ, ಬಿಡೋದೇ ಇಲ್ಲ. ಇನ್ನೇಂದ್ರೆ ಹೇಳ್ಯಾರ, ಹೇಳಿದ್ರೆ ಸಾಹೇಬ್ರು ಕೇಳ್ರಿ, ಆನ್ಸರ್ ಮಾಡ್ತೀನಿ. ಹಿಂಗೆ ಕೇಳೋದು ನಡುಗ್ತೀಯ ಅದೇನೋ ಪ್ರೆಸ್, ಅಯ್ಯೋ ನಾನು ಗಂಡಸು, ನಾನು ಗಂಡಸು, ನಮ್ಮನೆ ಹಂಗೆ, ನಾನು ಹೇಳಿದ್ ನಿಮ್ಮನೆ, ಹೌದು ನಮ್ಮನೆ ಕಾಂಗ್ರೆಸ್ ಅನ್ನೋದು. ನೀ ಕಾಂಗ್ರೆಸ್ ಅಲ್ಲಪ್ಪ, JDS ಆಗಿದ್ದಿದ್ದು. ನಾಗರಾಜ್ ಅವ್ರ ಕೈ ಕೊಟ್ಟೆ, ಕರೆಕ್ಟಾ? ಆ ಚನ್ನಕೇಶನ್ ಪಾಪ ಇದ್ರೆ ಆತನ ನೋಡಿಸ್ದೆ, ನಮಗ್ ಕೈ ಕೊಟ್ರಿ. ಎಷ್ಟು ಜನಕ್ಕೆ KH ಮುನಿಯಪ್ಪನವರು. ಇವೆಲ್ಲ ಹೇಳಿ ಹೇಳಿ ಸಾಕಾಗಿ ಹೋಗೈತೆ. ನಾನು ಹೇಳಕ್ ಬೇಡ, ನೀವು ಬೇಜಾರಾಗ್ಬಿಡ್ತದೆ ಇವೆಲ್ಲ. ಇನ್ನು ಏನಾರ ಇದ್ರೆ ಇನ್ನೊಂದ್ಸಲಿ ನಿನ್ನ ಬಾಯಲ್ಲಿ ಏಕವಚನದಲ್ಲಿ ಬಂದ್ರೆ ಇನ್ನೂ ವರ್ಷದಾಗಿ ಮಾತಾಡ್ತೀನಿ. ಅದೇನೋ ಕಾಯ್ದೆಯಲ್ಲಿ ನಿನ್ನ ಅರೆಸ್ಟ್ ಮಾಡ್ಬೇಕು ಫಸ್ಟು. ಅದು ಕಾಂಗ್ರೆಸ್ ಕಾಯ್ದೆ ತಂದವರಲ್ಲ, ಹೇಟ್ ಸ್ಪೀಚು, ಫಸ್ಟ್ ಇದನ್ನ ಹಾಕ್ಬೇಕು ಒಳಗಡೆ. ಸುಮ್ಮನೆ ಇದ್ದವ್ರನ್ನ ಬಿಡಲ್ಲ, ಕೆದ್ಕಿ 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 ಕರೋದು. ತಹಸೀಲ್ದಾರ್ ಅವ್ರನ್ನ ಕರ್ಕೊಳ್ಳೋದು. ಏನಾಗಿದೆ ಈ ಶಿಡ್ಲಘಟ್ಟ ಇನ್ಸಿಡೆಂಟ್ ಆಗೈತಲ್ಲ, ಹಂಗೆ ತಹಸೀಲ್ದಾರ್ ಮೇಲೆ ಹೇಳ್ಬಿಟ್ರೆ ಇನ್ನೇನಾರ ವರ್ಕೌಟ್ ಆಗ್ತದೆ ಇಲ್ಲಿ ಅಂತ. ಎಲ್ಲದಕ್ಕೂ ಪ್ರೂಫ್ ಇರ್ತದೆ ನಾವು ಮಾತಾಡ್ಬೇಕಾದ್ರೆ. ಏನಾರ ಇದ್ರೆ ತಗಮ್ಮ, ಇಲ್ಲ ನಿಂದು ಸಾವಿರವೇ ಕೂತ್ಕ ಡಿಬೇಟ್ಗೆ ಅದೇನೋ ಹೇಳಿದ್ವಿ, ನೀವು ಕರ್ಸ್ಲಿಲ್ಲ, ಅದೇನೋ ಮಾತಾಡ್ತೀನಿ ತಪ್ಪಿಸ್ಕೊಂಡು ಓಡಾಕ್ಬಿಡೋದು. ಕರೀರಿ, ನೀವೇ ಕೋಲಾರದವ್ರು ಬಂದಿದ್ದೀರಿ ಇಲ್ಲಿ, ಡಿಬೇಟ್ಗೆ ಒಂದು ಫಿಕ್ಸ್ ಮಾಡ್ರಿ, ವಿತ್ ಪ್ರೂಫ್ ತರ್ತೀನಿ. ಇದನ್ನ ಆನ್ಸರ್ ಮಾಡ್ಬಿಟ್ಟು ಹೋಗ್ಬಿಟ್ರೆ ನಾನು ಅವತ್ತಿಂದ ಈ ಕಡೆ ಬರೋದೇ ಇಲ್ಲ. ಎಷ್ಟು ಲೂಟಿ ಮಾಡಿರೋದು, ಸುಮಾರು ಕೋಟಿಗಳು ಕೋಟಿಗಳು ತಿಂದಾಕ್ಬಿಟ್ಟು ನಿನ್ ಕ್ವಶನ್ ಕೇಳಿದ್ರೆ ಕೋಪ ಬಂದ್ಬಿಡ್ತದೆ.
ಪರ್ಚ್ಕೆ ನಂಗೇನಾಗಬೇಕು? ಏನು ಡೆವಲಪ್ಮೆಂಟ್ ಮಾಡಿದಿರಿ? ನಾವು ಮಾತಾಡ್ತಾ ಇರೋದು ಡೆವಲಪ್ಮೆಂಟ್ ವಿಷಯ ಅಲ್ಲ, ಡೆವಲಪ್ಮೆಂಟು ಎಲ್ಲೋ ಒಟ್ಟಾಗೈತೆ. ನಾವು ಮಾತಾಡ್ತಾ ಇರೋದು ಭ್ರಷ್ಟಾಚಾರದ ವಿರುದ್ಧ. ನೀವು ಮಾಡ್ತಾ ಇರೋ ಲೂಟಿ, ಬೋಗಸ್ ದಾಖಲೆಗಳು, ಅದ್ರ ವಿರುದ್ಧ ಮಾತಾಡಲೇಬೇಕು, ಮಾತಾಡೇ ತೀರ್ತೀವಿ. ನೀವು ಮಾಡಿದ್ರೆ ನಾನು ಮಾಡಿಲ್ಲ ಅಂತ ಹೇಳ್ರಿ, ಇಲ್ಲ ಅಂದ್ರೆ ಮಾಡಿರೋ ಅಧಿಕಾರಿಗಳು ಹೋಗ್ಲಿ. ಇವಾಗ ನೀವು ಯಾರೇ ತಿಂದಿದ್ರೆ ಪ್ರೂಫ್ ಇಲ್ಲ ಇದಕ್ಕೆ. ಹೊಸೂರು ಅಲ್ಲ, ಬಂಡೆ ಹೊಸೂರು ಗೋಮಾಳ ತಿಂದಿರೋನು ಯಾರೋ, ಈಗ ಸಿಕ್ಕಾಕೊಳ್ಳೋರು ಯಾರು? ಅಧಿಕಾರಿಗಳು. ನಾವು ಅವ್ರ ವಿರುದ್ಧನೇ ಮಾತಾಡಬೇಕು. ತಿಂದಿರೋರು ಯಾರು ನಮಗೆ ಗೊತ್ತಿದೆ, ಲೂಟಿ ಮಾಡಿರೋ ನಮಗೆ ಗೊತ್ತಿದೆ. ಮಾತಾಡೋದು ಯಾರ ಮೇಲೆ ನೋಡಿ, ನಾವು ಇಂಡೈರೆಕ್ಟಾಗಿ ಬರೀ ಅಧಿಕಾರಿಗಳ ಬಗ್ಗೆ ಮಾತಾಡಬೇಕು. ಪಾಪ ಅನ್ನಿಸ್ತದೆ ತಹಸೀಲ್ದಾರ್ ಅವ್ರ ಮೇಲೆ ಇವರೆಲ್ಲ ಸೇರಿ ಗೂಬೆ ಕೂರಿಸ್ತಾರೆ. ಈಗ ಅದು ಬರೋದೇ ಅವ್ರ ತಲೆಗೆ. ಇನ್ನೂ ತಹಸೀಲ್ದಾರ್ ಅವ್ರಿಗೆ ಮನವಿ ಮಾಡ್ತೀನಿ, ಇನ್ನೂ ಸಮಯ ಇದೆ. ಫಸ್ಟ್ ಬೋಗಸ್ ದಾಖಲೆಗಾಗಿರೋದನ್ನ ವಜಾ ಮಾಡಿ ನೀವು ಬಚಾವಾಗ್ರಿ, ನೀವು ಸೇಫ್ ಆಗ್ರಿ. ಇದರಲ್ಲಿ ನೀವು ಒಬ್ಬರೇ ಸಗಲಾಕೊಳ್ಳೋದು. ಕೊಡ್ತೀವಿ ಅವ್ರಿಗೆ ಅರ್ಜಿನ, ಏನೇನು ನ್ಯೂನ್ಯತೆಗಳಿವೆ, ಎಲ್ಲೆಲ್ಲಿ ಬೋಗಸ್ ಆಗಿದೆ ಅಂತೇಳಿ ಲಿಖಿತವಾಗಿ ಅವ್ರಿಗೂ ಕೊಡ್ತೀವಿ. ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿತ್ತು. ಯಾರು ಸಿಗಾಕೊಳ್ಳೋದಿರಲಿ. AC ಅವ್ರು ಸ್ಪಷ್ಟವಾಗಿ ಬರೆದ್ಬಿಟ್ಟಿದ್ದಾರೆ, ಅದು ಕಟ್ಟಡ ಇರೋದಲ್ಲೇ ನಿಮ್ಮ ಪಾಡ್ ನೀವು ಮಾಡ್ಕೊಳ್ರಿ ಅಂತ ಇವ್ರ ಕೈಯಲ್ಲಿ ಮಾಡಿಸ್ಬಿಟ್ಟಿದ್ದಾರೆ ಪಾಪ. ಈಗ ಹೇಳ್ರಿ ಶಿಡ್ಲಘಟ್ಟ ತಹಸೀಲ್ದಾರ್ಗ, ಪಾಪ ಈ ತಹಸೀಲ್ದಾರ್ಗ ನೀವೇನು ಮಾಡ್ತಾ ಇದ್ದೀರಿ? ನಿಮ್ಮ ಮಾತು ಕೇಳಿ ನಾಗರಾಜ್ ಸಸ್ಪೆಂಡ್ ಆದ್ರು. ST ಜನಾಂಗಕ್ಕೆ ಸೇರಿದ ಒಬ್ಬ ಯಂಗ್ಸ್ಟರ್ ತಹಸೀಲ್ದಾರ್ ಇವತ್ತು ಆತನ ಲೈಫ್ ಪೂರ್ತಿ ಬ್ಲ್ಯಾಕ್ ಮಾರ್ಕ್ ಬಿದ್ದೋಯ್ತು. ಎಷ್ಟೋ ಪ್ರಮೋಷನ್ಸ್ ಸಿಕ್ಕೋದು, ಆತನಿಗೆಲ್ಲ ಒಳ್ಳೆ ಪೋಸ್ಟಿಂಗೇ ಸಿಕ್ಕಲ್ಲ. ಹೆಂಡ್ತಿ ಸತ್ತೋದ್ರು, ST ಜನಾಂಗಕ್ಕೆ ಸೇರಿದ ಪಾಪ ಹುಡುಗ, 3 ಜನ ಹೆಣ್ಮಕ್ಳು. ಯಾರಪ್ಪ ಇದಕ್ಕೆಲ್ಲ ಕಾರಣ? ಯಾರ ಕಾರಣ? ತಹಸೀಲ್ ಆತ್ನೇ ಬೇರೆ ಹೋದ್ರೆ ಆತ್ನೇ ಬಂದು ಪ್ರೆಸ್ ಮೀಟ್ ಮಾಡಿದ್ರು ಮಾಡ್ದ, ರಿಸೈನ್ ಮಾಡಿ. ಅಷ್ಟು ರೋಸೋಗವ್ರೆ ಎಲ್ಲ ನನ್ನ ಹತ್ರ ಮಾತಾಡ್ತಾರೆ. ನನ್ನ ಹತ್ರ ಕೆಲಸ ಮಾಡಿದ್ರಲ್ಲ ತಹಸೀಲ್ದಾರ್ಸು, ಆಫೀಸರ್ಸ್ ಎಲ್ಲ, ನಾನು ಎಲ್ಲೇ ಹೋದ್ರು ಎದ್ದು ನಿಂತು ಕೈ ಮುಗಿತಾರೆ. ಇದು ನನ್ನ ಯೋಗ್ಯತೆ. ನಿನ್ನ ಯೋಗ್ಯತೆ ನೀನೇ ಹೋಗಿ ಕೇಳ್ಕಪ್ಪ, ನಾನೇನು ಹೇಳೋಕ್ಕಾಗಲ್ಲ. ಮಾತಾಡ್ಬೇಕಾದ್ರೆ ವರ್ಡ್ಸ್ ಯಾವಾಗ ಉಪಯೋಗಿಸೋದು ಕಲಿಯಪ್ಪ. ಒಬ್ಬ ಮಾಜಿ ಶಾಸಕನಾಗಕ್ಕೆ ಯೋಗ್ಯತೆ ಇಲ್ಲಂತೆ. ಏನು ಯೋಗ್ಯತೆ ಅಂದ್ರೆ ಉಗಿಸ್ಕೇಳದ ಊರುಗಳಲ್ಲಿ ಯೋಗ್ಯತೆ ಅಂದ್ರೆ ಹೇಳಪ್ಪ. ನಿಮ್ಮ ಮತ್ತೆ ಯಾಕೆ ಬಂದೆ? ಹಾ, ನನಗೆ ಜೈಕಾರ ಕುಕ್ಕಂಡು ಓಡಾಡ್ತಾ ಇದ್ದೀನಿ, ನೀವೆಲ್ಲ ನೋಡಿದ್ದೀರಾ? ಹಾ, ಅವಾಗ ಯಾರು ಹೇಳ್ಬೇಕು ನೋಡಿ. ಅವರು ಒಂದು ವ್ಯಾಲಿಡ್ ಪಾಯಿಂಟ್ ಹೇಳೋರು ನಂಜೇಗೌಡರು, 2.5 ವರ್ಷ ನನಗೆ ನೆಮ್ಮದಿ ಇರಲಿಲ್ಲ ಅಂತ. ನಾವು ಹೋಗಿದ್ದಿದ್ದು ನಿಮ್ಮ ವಿರುದ್ಧ ಅಲ್ಲ ನಂಜೇಗೌಡ್ರೆ, ನಾವು ಹೋಗಿದ್ದಿದ್ದು ಎಲೆಕ್ಷನ್ ಕಮಿಷನ್ನು ನಮಗೆ ರೀಕೌಂಟಿಂಗ್ ಅವಕಾಶ ಕೊಡಲಿಲ್ಲ ಅಂತ ಹೋಗಿದ್ದಿದ್ದು. ನೀವು ಆರಾಮ ಮನೇಲಿ ಇರ್ಬೇಕಾಗಿತ್ತು, ಕೌಂಟ್ ಮಾಡ್ಕೊಂಡ್ರಿ ಅಂತ. ನೀವ್ಯಾಕೆ ಟೆನ್ಷನ್ ತಗೊಳ್ತಾ ಇದ್ದೀರಿ?
ನಿಮ್ಮ ತಪ್ಪಷ್ಟೇ. ಈಗ ನಾನೇನಾರ ಮಾತಾಡಿದ್ರೆ ಅದಕ್ಕೆ ಆನ್ಸರ್ ಮಾಡ್ರಿ. ಗಾಬರಿ ಬಿದ್ಕೊಂಡು ಹೋಗ ಬಾರ ಅಂದ್ಬಿಟ್ರೆ ತಿರ್ಗಿ ನಾಳೆ ಹೋಗ ಬಾರನೇ ನಿಮ್ಗೂ. ಈ ಏಜ್ಗೆ 2 ಸಲ MLA ಬೇರೆ, ರೂಲಿಂಗ್ ಪಾರ್ಟಿ, ನಿಮ್ಗೆ ಅವಮಾನ ಆಗೋದು, ನನಗಲ್ಲ. ಎಷ್ಟು ಸಲ ಮಾಡಿಸ್ಕೊತೀರಿ? ನಿಮ್ಮ ಸಬಾರ್ಡಿನೇಟ್ಸ್ ಎಲ್ಲ ನೋಡ್ತಾರೆ ಇದನ್ನ, ಸಹಪಾಠಿ MLAಗಳೆಲ್ಲ ನೋಡ್ತಾರೆ, ಏನಪ್ಪ ಹಂಗೆ ಬೈಸ್ಕೆತ್ತದ ಇರ್ತಾರೆ. ಗೌರವ ಕೊಡ್ರಿ, ಗೌರವ ಸಿಗ್ತದೆ. ಭ್ರಷ್ಟಾಚಾರ ಏನು ಮಾಡಿದ್ರಿ ಸ್ಪಷ್ಟವಾಗಿ ಹೇಳ್ತೀನಿ, ಏನೇನು ನಡೆದಿದೆ. ನನ್ನ ಶಕ್ತಿ ಇರೋ ತನಕನೂ ಅದ್ರ ವಿರುದ್ಧ ಹೋರಾಡ್ತೀನಿ. ಇವತ್ತು ಪವರ್ ಇಲ್ಲ, ಕಾಂಗ್ರೆಸ್ ಗೌರ್ಮೆಂಟಲ್ಲಿ ರಿಟರ್ನ್ ರೂಲ್ ಆಗಿಬಿಟ್ಟೈತೆ. ಎಷ್ಟೇ ಭ್ರಷ್ಟಾಚಾರ ಮಾಡಿದ್ರು ಸ್ವಪಕ್ಷ ಅಂದರೆ ಕಾಂಗ್ರೆಸ್ನವ್ರಿಗೆ ಇಲ್ಲಿ ದಂಡ ಮಾಡಲ್ಲ ಅಂತ ಅನ್ರಿಟರ್ನ್ ರೂಲ್ ಮಾಡ್ಕೊಬಿಟ್ಟವ್ರೆ. ಹಂಗಾಗಿ ನಾವು ನ್ಯಾಯಾಲಯ ಬಿಟ್ಟರೆ ಇನ್ನೆಲ್ಲೂ ಹೋಗಕ್ಕೆ ಆಗ್ತಾ ಇಲ್ಲ. ನ್ಯಾಯಾಲಯ ಮೊರೆಗೆ ಹೋಗ್ತೀವಿ, ಲೀಗಲ್ ಟೀಮ್ ರೆಡಿ ಆಗಿದೆ, ನೀವೆಲ್ಲ ಆನ್ಸರ್ ಮಾಡಿರಿ. ನಾನು ಎಷ್ಟು ಸ್ಟ್ರಾಂಗ್ ಇರ್ತೀನಿ ಅಂತ ಅಲ್ಲಿ ತೋರಿಸ್ತೀನಿ. ನ್ಯಾಯಾಲಯಕ್ಕೆ ಹೋಗ್ತೀವಿ, ನೀವು ಮಾಡಿರೋ ಹಗರಣಗಳೆಲ್ಲ ಅಲ್ಲಿ ಇಡ್ತೀವಿ. ಅದು ಬಿಟ್ಟು ಹೋಗ ಬಾರ ಅಂದರೆ ನಿಮಗೂ ಹೋಗ ಬಾರನೇ ಅಷ್ಟೇ ಸಿಕ್ಕೋದು ವಾಪಸ್ಸು. ಇದು ಏನಪ್ಪ ಅದು ನ್ಯೂಟನ್ದು ಲಾ ಆಯ್ತಲ್ಲ, for every action there is equal and opposite reaction.
ಹಂಗೆ ಹೇಳಿದ್ರೆ ಅರ್ಥ ಆಗಲ್ಲ. ಕನ್ನಡದಾಗ
ಹಂಗೆ ನೋಡಿ ಚಿನ್ಸಾಮ್ಕೊಂಡು ಏನೋ ಹೇಳ್ತಾನೆ ಕೇಳಿ.
ಕನ್ನಡದಾಗ ಹೇಳ್ಬೇಕು, ಅರ್ಥ ಆಗಲ್ಲ.
ಯಾವುದಕ್ಕೂ ಹೋಗ್ಲಿಲ್ಲ. ಪರ್ಸ್ನಲ್ ಮಾತಾಡೋದು ಚೆನ್ನಾಗೂ ಇರಲ್ಲ, ಮಾತಾಡಿದ್ರೆ ತುಂಬಾವೇ ಅವೆಲ್ಲ. ನಾವ್ಯಾಕೆ ಮಾತಾಡಬೇಕು? ನಂದೇನಿದ್ರು ನನ್ನ ತಾಲೂಕಿಲ್ಲಿ ಮಾಲೂರು ತಾಲೂಕು ಲೂಟಿ ಮಾಡ್ತಾ ಇರೋದನ್ನ ನಾನು ಜನಕ್ಕೆಲ್ಲ ಗೊತ್ತಿದೆ, ಇನ್ನೂ ಸ್ಪಷ್ಟವಾಗಿ ಹೇಳ್ಬೇಕು. ಆಮೇಲೆ ಲೂಟಿ ಆಗಿರೋದನ್ನ ವಾಪಸ್ ತಗೋಬೇಕು. ಇದು ಕೆಲಸ ಮಾಡ್ಬೇಕಾಗಿರೋದು ಯಾರ್ದು? ತಹಸೀಲ್ದಾರ್ ಅವ್ರದ್ದಲ್ವಾ, ಮ್ಯಾಜಿಸ್ಟ್ರೇಟ್, ತಾಲೂಕ್ ಮ್ಯಾಜಿಸ್ಟ್ರೇಟ್ ಅಲ್ಲ. ಅವರೇ ಇದರಲ್ಲಿ ಈ ಇಂಥವಕ್ಕೆಲ್ಲ ಕುಮ್ಮಕ್ಕು ಕೊಟ್ಟಾಗ ಎಲ್ಲೋಗ್ತದೆ? ನೀವೆಲ್ಲ ಗಮನಿಸಿದ್ದೀರಿ. ನಾವು ವಿಮರ್ಶೆ ಮಾಡಲೇಬೇಕಲ್ವಾ, ತಿಳಿಸ್ಬೇಕಲ್ವಾ? ಇಲ್ಲ ನಮ್ದೇ ಯಾರೋ ತಪ್ಪಾಗಿದೆಯಾ? ಮತ್ತೆ ತಪ್ಪಾಗಿದೆ. ಇವಾಗ ತಹಸೀಲ್ದಾರ್ ಆ ಕಚೇರಿ ಮುಂದೆ ತುಂಬ ಜನ ಸ್ಟ್ರೈಕ್ ಮಾಡ್ತಾರೆ, DC ಕಚೇರಿ ಮುಂದೆ ಸ್ಟ್ರೈಕ್ ಮಾಡ್ತಾರೆ. ಏನಕ್ಕೆ? ಸಮಸ್ಯೆ ಆಗಿದೆ ಅಂತ. ನಮ್ಮನ್ನು ಕರೆದು ಹೇಳ್ರಿ, ಏನು ಸಮಸ್ಯೆ, ನನ್ನ ಮೇಲೆ ಯಾಕೆ ಆರೋಪ ಮಾಡ್ತಾ ಇದ್ರಿ ಅಂದ್ರೆ ಕೊಡ್ತೀವಿ. ನ್ಯಾಯಾಲಯ ಬಿಡಮ್ಮ, ಉಳಿದಿದ್ದು ಇನ್ನೇನು ರಘು ನೋಡಿ ಯಾರು.